Good evening guys, welcome to my YouTube channel. ಇದುವರೆಗೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಕೊನೆ ವಿಡಿಯೋ ಹಾಕಿ ತುಂಬ ದಿನಗಳಾಗಿದೆ, ಈಗ ಮತ್ತೆ ವಿಡಿಯೋ ಹಾಕ್ತಾ ಇದ್ದೀನಿ. ನಾನು ಬೇರೆ ಪರ್ಸ್ನಲ್ ವಿಚಾರಗಳಲ್ಲಿ ಬ್ಯುಸಿ ಇದ್ದ ಕಾರಣ ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಈಗ ಯುಗಾದಿ ವರ್ಷ ಭವಿಷ್ಯದಿಂದ ಸ್ಟಾರ್ಟ್ ಮಾಡ್ತೀನಿ ಮತ್ತು ನನ್ನ ಯಾವ ವಿಡಿಯೋಸ್ ಸೀರೀಸ್ ಎಲ್ಲಿಗೆ ನಿಲ್ಲಿಸಿತ್ತು ಅದನ್ನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಬಟ್ ಯುಗಾದಿ ವರ್ಷ ಭವಿಷ್ಯದಿಂದ ಆರಂಭ ಮಾಡ್ತಾ ಇದ್ದೀನಿ ಇವಾಗ. ಮೊದಲಿಗೆ ಎಲ್ಲರಿಗೂ 2024ರ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿರಲಿ ಟೈಮು, ನಿಮಗೆ ಸಕ್ಸಸ್ ಸಿಗಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ವಿಶ್ ಮಾಡ್ತೀನಿ. ಇನ್ನು ಯುಗಾದಿ ದಿನ ಅಂದರೆ ಏಪ್ರಿಲ್ 9ನೇ ತಾರೀಕು ಸೂರ್ಯೋದಯ ಆಗೋದು ಬೆಳಗ್ಗೆ 6:11ಕ್ಕೆ. ಅದು ಮೀನ ಲಗ್ನದಲ್ಲಿ ಸೂರ್ಯ ಉದಯ ಆಗ್ತಿದೆ. ಇನ್ನು ವೃಶ್ಚಿಕ ರಾಶಿಯವರ ಯುಗಾದಿ ವರ್ಷ ಭವಿಷ್ಯದ ಬಗ್ಗೆ ನೋಡೋದಾದರೆ, ಮೊದಲಿಗೆ ಸೂರ್ಯ ನಿಮ್ಮ 5ನೇ ಮನೆಯಲ್ಲಿದ್ದಾನೆ. 5ನೇ ಮನೆಯಲ್ಲಿ ಸೂರ್ಯ ಅಷ್ಟು ಒಳ್ಳೆಯ ಸ್ಥಾನ ಅಲ್ಲ. ಯಾಕೆಂದರೆ ಈ ಮನೆ ಸ್ಪೆಕ್ಯುಲೇಷನ್ನು, ಎಜುಕೇಷನ್ನು, ಕ್ರಿಯೇಟಿವಿಟಿ, ಸ್ಕಿಲ್ಸು ಇದನ್ನೆಲ್ಲವನ್ನು ತೋರಿಸ್ತಾನೆ. ಆದರೆ ಇಲ್ಲಿ ಸೂರ್ಯ ಅಷ್ಟು ಶುಭಕರವಾಗಿರೋದಿಲ್ಲ. ಈ ಎಲ್ಲ ಏರಿಯಾಗಳಲ್ಲಿ ನಾನು ಯಾವ್ದಾವ್ದು ಮೆನ್ಷನ್ ಮಾಡಿದೆ, ಸ್ಪೆಕ್ಯುಲೇಷನ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಕ್ರಿಯೇಟಿವಿಟಿ, ಸ್ಕಿಲ್ಸು, ಇದರಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ, ನಿಮಗೆ ಸ್ವಲ್ಪ ಲಾಸಸ್ ಆಗುತ್ತೆ, ಅನ್ನೆಸೆಸರಿ ಟೆನ್ಷನ್ ಆಗುತ್ತೆ. ಏನೋ ಒಂದು ಹೊಸದಾಗಿ ಕ್ರಿಯೇಟಿವ್ ಆಗಿ ಟ್ರೈ ಮಾಡಬೇಕು ಅಂದರೆ, ಈಗ ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿದ್ರೆ ಇದು ವರ್ಕ್ ಆಗುತ್ತೋ ಇಲ್ವಪ್ಪ, ಕ್ಲಿಕ್ ಆಗುತ್ತೋ ಇಲ್ವಪ್ಪ ಅಂತ ಯೋಚನೆ ಬರ್ತದೆ. ಅದರಿಂದ ಮಾಡಿ ಅದನ್ನು ಒಳ್ಳೆ ಲಾಭ ಆಗಿದ್ರು ನಿಮ್ಮ ಡೌಟ್ಫುಲ್ನೆಸ್ಸಿಂದ ಅದನ್ನು ಹಾಳು ಮಾಡ್ಕೊಳ್ತೀರಿ. ಇದು ಏನಿದ್ರು ಏಪ್ರಿಲ್ 15ವರೆಗೂ ಮಾತ್ರ. ಯಾಕಂದರೆ 15th ಆದ ನಂತರ ಸೂರ್ಯ ಬದಲಾವಣೆ ಆಗುತ್ತೆ, ಅದು 6ನೇ ಮನೆಗೆ ಹೋಗ್ತಾನೆ. ಆಗ ತುಂಬ ಒಳ್ಳೆ ಸಮಯ ಇದೆ. ಒಂದು 10-15 ದಿನ ಸ್ವಲ್ಪ, ಒಂದು 8 ದಿನ ಸ್ವಲ್ಪ ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ ಸೂರ್ಯನಿಂದ. ಆಮೇಲೆ ಒಳ್ಳೆಯ ರಿಸಲ್ಟ್ಸೇ ಇದೆ, ತೊಂದರೆ ಇಲ್ಲ. ಇನ್ನು ಚಂದ್ರ ಕೂಡ ನಿಮ್ಮ 5ನೇ ಮನೆಯಲ್ಲಿದ್ದಾನೆ. 5ನೇ ಮನೆಯಲ್ಲಿ ಚಂದ್ರನಿಗೂ ಕೂಡ ಒಳ್ಳೆ ಸ್ಥಾನ ಇಲ್ಲ. ನಿಮಗೆ ಟೆನ್ಷನ್ಸ್ ಜಾಸ್ತಿ ಇರುತ್ತೆ, ಸ್ಟ್ರೆಸ್ ಜಾಸ್ತಿ ಇರುತ್ತೆ ಮತ್ತು ಅನ್ನೆಸೆಸರಿ ಹೆಲ್ತ್ ಇಶ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಕೆಮ್ಮು, ಕಫ ಕಟ್ಟುವಂಥದ್ದು, ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ಸ್ ಆಗುವಂಥದ್ದು, ಇಂಥ ಸಮಸ್ಯೆಗಳು ಆಗುವಂಥ ಚಾನ್ಸಸ್ ಉಂಟು. ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಜಾಸ್ತಿ ಸ್ಟ್ರೆಸ್ ಕೂಡ ಇರುತ್ತೆ. ಬಟ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಎಲ್ಲವೂ ಸರಿ ಹೋಗುತ್ತೆ. ಇನ್ನು ನಿಮ್ಮ ಕುಜ ಕೂಡ 4ನೇ ಮನೆಯಲ್ಲಿದ್ದಾನೆ, ಇದು ಒಳ್ಳೆಯ ಸ್ಥಾನ ಅಲ್ಲ. ಎಸ್ಪೆಷಲಿ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂಸ್ ಸ್ವಲ್ಪ ಅಬ್ರಪ್ಟ್ ಆಗಿ ಕಾಸ್ ಆಗುತ್ತೆ. ನೀವು ಟೆನ್ಷನ್ ಮಾಡ್ಕೊತೀರಾ, ಕೋಪ ವ್ಯಕ್ತಪಡಿಸ್ತೀರಾ ಫ್ಯಾಮಿಲಿಯವ್ರ ಮೇಲೆ. ಅದರಲ್ಲಿ ಸ್ವಲ್ಪ ಮನಸ್ತಾಪಗಳಾಗಿ ನಿಮ್ಮ ರಿಲೇಷನ್ಶಿಪ್ ಸ್ವಲ್ಪ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಫ್ಯಾಮಿಲಿಯಲ್ಲಿ ಏನೋ ಒಂದು ಬಿಸಿ ವಾತಾವರಣ, ಅನವಶ್ಯಕವಾದ ಒಂದು ಟೆನ್ಷನ್ ಇರುವಂಥ ಚಾನ್ಸಸ್ ಇರುತ್ತೆ. ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಫ್ಯಾಮಿಲಿ ಪ್ರಾಪರ್ಟಿ ಏನಾದರೂ ಇದ್ರೆ ಅದರಲ್ಲಿ ಸ್ವಲ್ಪ ಲಿಟಿಗೇಷನ್ಗಳಾಗುವಂಥದ್ದು, ಡಾಕ್ಯುಮೆಂಟ್ಸಲ್ಲಿ ವ್ಯತ್ಯಾಸ ಆಗುವಂಥದ್ದು, ಅದರಿಂದ ಸಮಸ್ಯೆಗಳಾಗುವಂಥದ್ದು. ಮನೆ ಕಟ್ಟಿಸ್ತಾ ಇದ್ರೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿಯಲ್ಲಿ ಅದರಿಂದ ಡಾಕ್ಯುಮೆಂಟ್ ಇಶ್ಯೂ ಆಗಿ ಮನೆ ಕನ್ಸ್ಟ್ರಕ್ಷನ್ ಸ್ವಲ್ಪ ಹಾಲ್ಟ್ ಆಗುವಂಥದ್ದು, ಇಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಮತ್ತಷ್ಟು ಟೆನ್ಷನ್ ಆಗಿ BP variation ಆಗುವಂಥದ್ದು, ಸ್ಟ್ರೆಸ್ ಆಗೋದು, ಸ್ಟ್ರೆಸ್ಸಿಂದ ತಲೆನೋವು ಬಂದು ಮತ್ತು ಹೆಲ್ತ್ ಇಶ್ಯೂಸ್ ಆಗುವಂಥದ್ದು ಚಾನ್ಸಸ್ ಇದೆ. ಹುಷಾರಾಗಿರ್ಬೇಕು, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ನೆಕ್ಸ್ಟು ಬುಧ ನಿಮಗೆ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಆರನೇ ಮನೆಯಲ್ಲಿ ಬುಧ ತುಂಬಾ ಒಳ್ಳೆ ಸ್ಥಾನ. ಏನೇ ಬಂದರೂ ಮಾತಲ್ಲಿ ಜಯಿಸ್ಕೊಳ್ತೀರಾ. ಹಲವು ಸಮಸ್ಯೆಗಳು ಅನುಭವಿಸ್ತೀರಾ, ಹಲವು ಸಮಸ್ಯೆಗಳಿದಾವೆ ಅಂತ ನಾನು ಹೇಳಿದೆ ಈ ಹಿಂದೆ. ಬಟ್ ಎಲ್ಲವೂ ನಿಮ್ಮ ಮಾತಿನಿಂದ ಸಾಲ್ವ್ ಆಗುತ್ತೆ. ನಿಮ್ಮ logical skills, reasoning skills, manipulation ಕೂಡ ಬರುತ್ತೆ ಬುಧನಿಗೆ. ಸೊ ಆ ಕಾರಣದಿಂದ ಮೆತ್ತಗೆ ಕನ್ವಿನ್ಸ್ ಮಾಡಿ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರುವಂತ ಚಾನ್ಸಸ್ ಇದೆ. ನೀವು ವೃಶ್ಚಿಕ ರಾಶಿಯವರು, ಕುಜ ನಿಮ್ಮ ಅಧಿಪತಿ, ಯಾವಾಗಲೂ ಸ್ವಲ್ಪ ಸಿಟ್ಟಿನಲ್ಲೇ ಇರ್ತೀರಿ, ಸ್ವಲ್ಪ ಫೈರಿಯಾಗೆ ಮಾತಾಡ್ತೀರಿ. ಎಸ್ಪೆಷಲಿ ಈ ವಿಚಾರಗಳಲ್ಲಿ, ಈಗ ಹಿಂದೆ ಮೆನ್ಷನ್ ಮಾಡಿದ್ನಲ್ಲ ಸಮಸ್ಯೆಗಳು, ಅಂತ ಟೈಮಲ್ಲಿ ಕೂಲ್ ಅಂಡ್ ಕಾಮ್ ಆಗಿ ಹ್ಯಾಂಡಲ್ ಮಾಡಿ, ಮಾತಿಂದ ಕೆಲಸ ಮಾಡಿ, ಕೈಯಿಂದ ಮಾಡಕ್ ಹೋಗ್ಬಿಡಿ, ಜೋರಾಗಿ ರ್ಯಾಶ್ ಆಗಿ ಬಿಹೇವ್ ಮಾಡಕ್ ಹೋಗ್ಬಿಡಿ. ಒಳ್ಳೆ ಮಾತಿಂದಾನೇ ಅನಲಿಟಿಕಲ್ಲು ಮತ್ತೆ ಲಾಜಿಕಲ್ ರೀಸನಿಂಗ್ ಸ್ಕಿಲ್ಸ್ ಯೂಸ್ ಮಾಡಿಕೊಂಡು ಏನು ಮಾತಾಡಬೇಕು ಅದನ್ನು ಮಾತಾಡಿ ಒಳ್ಳೆ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಬೇಕು. ಆಫೀಸಲ್ಲಿ ಅಥವಾ ವರ್ಕ್ ಪ್ಲೇಸಲ್ಲಿ ನಿಮ್ಮ ಬಾಸ್ಗಳು, ಸೀನಿಯರ್ಸ್ ಜೊತೆ ಒಳ್ಳೆ ರಿಲೇಷನ್ಶಿಪ್ ಇರುತ್ತೆ. ನಿಮಗೆ ಹೈಕ್ ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹೋದ್ ಸಾರಿ ಕೊಟ್ಟ ಪರ್ಸೆಂಟೇಜ್ಗಿಂತ ಜಾಸ್ತಿ ಕೊಡುವಂಥ ಚಾನ್ಸಸ್ ಇರುತ್ತೆ. ನಿಮ್ಗೆ ತುಂಬಾ ಸ್ಕಿಲ್ಸ್ ಇದೆ ಅಂತ ಅವ್ರು ಹೊಗಳುವಂಥ ಚಾನ್ಸಸ್ ಇರುತ್ತೆ. ಮತ್ತು ಆರೋಗ್ಯ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದೆ. ಬುಧ ಆರೋಗ್ಯ ಸಮಸ್ಯೆನ ಕ್ಲಿಯರ್ ಮಾಡ್ತಾನೆ. ಸೊ ಏನು ಅಂತಂದ್ರೆ ಸಮಸ್ಯೆಗಳಾಗತ್ತೆ, ಆರೋಗ್ಯ ಸಮಸ್ಯೆ, ಈಗ ಕೆಮ್ಮು, ಕಫ ಅದೆಲ್ಲ ಆಗುತ್ತೆ. ಡಾಕ್ಟರ್ ಹತ್ರ ಹೋಗ್ತೀರಿ, ಒಳ್ಳೆ ಮೆಡಿಸಿನ್ ಕೊಡ್ತಾರೆ, ಕ್ಲಿಯರ್ ಆಗುತ್ತೆ, ಬರುತ್ತೆ ಹೋಗುತ್ತೆ, ತೊಂದರೆ ಇಲ್ಲ. ಇನ್ನು ಗುರು ನಿಮಗೆ ಆರನೇ ಮನೆಯಲ್ಲಿದ್ದಾನೆ. ಹಿತಶತ್ರುಗಳು ಅಥವಾ ಶತ್ರುಗಳು ತುಂಬಾ ಜಾಸ್ತಿ ಆಗಿರ್ತಾರೆ ಒಂದು ವರ್ಷದಿಂದ. ಫಸ್ಟ್ ಆಫ್ ಆಲ್ ವೃಶ್ಚಿಕ ರಾಶಿಯವರಿಗೆ ಯಾವ್ದ್ರಲ್ಲಿ ಅಬಂಡೆಂಟ್ ಆಗಿರ್ತದೋ ಇಲ್ವೋ ಅವರಿಗೆ ಶತ್ರುಗಳು, ಅವ್ರನ್ನ ಜಲಸಿ ಮಾಡೋರು, ಅವ್ರ ಮೇಲೆ ಜಲಸಿ ಇರೋರು, ಅವ್ರನ್ನ ಹೇಟ್ ಮಾಡುವಂಥವ್ರು, ಅನ್ನೆಸೆಸರಿ ಅವ್ರಿಗೆ ತೊಂದರೆ ಕೊಡೋರು, ಇದ್ರಲ್ಲೆಲ್ಲ ಅವರು ಕೇಳ್ಕೊಂಬಂದ್ಬಿಟ್ಟಿರ್ತಾರೆ. ವೃಶ್ಚಿಕ ರಾಶಿಯವರು ಅಬಂಡೆಂಟ್ ಆಗಿ ಸಿಗತ್ತೆ. ಸೊ ಶತ್ರುಗಳು ನಾರ್ಮಲ್ ಆಗಿ ಅವ್ರಿಗೆ ಜಾಸ್ತಿ ಇರ್ತಾರೆ, ಒಂದು ವರ್ಷದಿಂದ ಜಾಸ್ತಿ ಆಗಿರ್ತಾರೆ ಶತ್ರುಗಳು. ಯಾಕೆಂದ್ರೆ ಗುರು ಯಾವ ಮನೆಗೆ ಹೋದ್ರು ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾನೆ, ಇನ್ಕ್ರೀಸ್ ಮಾಡ್ತಾನೆ. ಆರನೇ ಮನೆ ಹಿತಶತ್ರುಗಳ ಮನೆ, ಮತ್ತೆ ಆರನೇ ಮನೆ ರೂಟೀನ್ ವರ್ಕ್ ಅನ್ನು ತೋರಿಸುತ್ತೆ. ನಿಮ್ಮ ರೂಟೀನ್ ಒಂದು ವರ್ಷದಿಂದ IT company ಅಥವಾ ಒಂದು ರೂಟೀನ್ ವರ್ಕ್ ಅಲ್ಲಿ ಇದ್ರೆ ನೀವು ತುಂಬಾ ಎಫರ್ಟ್ಸ್ ಹಾಕಿ ಹಗಲು ರಾತ್ರಿ ಅನ್ನೋದು ನೋಡಿದ್ರೆ ಎರಡೆರಡು ಶಿಫ್ಟ್ ಎಲ್ಲ ಕೆಲಸ ಮಾಡಿರ್ತೀರಾ. ಬಟ್ ಅದರ ರಿಸಲ್ಟು ಇನ್ನು ಮೇಲೆ ನಿಮಗೆ ಸಿಗತ್ತೆ. ಈಗ ನಿಮಗೆ ಪ್ರಾರಂಭದಲ್ಲಿ ಗುರುಬಲ ಇಲ್ಲ, ಅದು ಕೇವಲ 23 ಏಪ್ರಿಲ್ವರೆಗೂ ಮಾತ್ರ. ಅದಾದ ನಂತರ ನಿಮಗೆ ಗುರುಬಲ ಬರುತ್ತೆ, ಏಳನೇ ಮನೆ ಗುರುಬಲ ಬರುತ್ತೆ. ನಿಮಗೆ ಮೇ 1ರಿಂದ ಗುರುಬಲ ಪ್ರಾಪ್ತಿಯಾಗುತ್ತೆ. ನಿಮಗೆ ಬೆಸ್ಟ್ ಟೈಮ್ ಕೊಡ್ತಾರೆ ಗುರು. ಯಾಕೆ ಅಂತಂದ್ರೆ ನಿಮಗೆ ಗುರು ಯೋಗಕಾರಕ. ಯಾಕೆ ಅಂದ್ರೆ ಕುಜ ಮತ್ತು ಗುರು ಪರಮ ಸ್ನೇಹಿತರು. ನಿಮಗೆ ವೃಶ್ಚಿಕ ರಾಶಿಯವರಿಗೆ ಎಸ್ಪೆಷಲಿ ಬೆಸ್ಟ್ ಪ್ಲಾನೆಟ್ಸ್ ಯಾವುದು ಅಂತಂದ್ರೆ ಒಂದು ಗುರು, ಇನ್ನೊಂದು ಸೂರ್ಯ, ಇನ್ನೊಂದು ಚಂದ್ರ.
ಇವು ಮೂರೇ ನಿಮಗೆ ಬೆಸ್ಟ್ ಪ್ಲಾನೆಟ್ಸು, ಇವಿಂದನೇ ನಿಮಗೆ ರಿಸಲ್ಟ್ಸ್ ಬರೋದು. ಶನಿ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ, ಕೊಡಲ್ಲ ಅಂತಲ್ಲ, ಬಟ್ ತುಂಬಾ ಯೋಚನೆ ಮಾಡಿ ತುಂಬಾ ಸ್ಕ್ರೂಟಿನೈಸ್ ಮಾಡಿ ರಿಸಲ್ಟ್ಸ್ ಕೊಡ್ತಾನೆ. ತುಲಾರಾಶಿಯವರಿಗೆ ಕೊಟ್ಟಂತೆ ಅಷ್ಟು ಈಸಿಯಾಗಿ ಕೊಡೋದಿಲ್ಲ ನಿಮಗೆ ಶನಿ. ಯಾಕೆಂದ್ರೆ ಶನಿಗೆ ತುಲಾರಾಶಿ ಅಂದ್ರೆ ಅಷ್ಟು ಇಷ್ಟ. ಬಟ್ ನಿಮ್ಮದು ವೃಶ್ಚಿಕ ರಾಶಿ, ಕುಜನ ಅಧಿಪತ್ಯ, ಪರಮಶತ್ರು ಕುಜ ಶನಿಗೆ. ಆ ಕಾರಣದಿಂದ ಅವನಿಂದ ಅಷ್ಟೊಂದು ಒಳ್ಳೆ ರಿಸಲ್ಟ್ಸ್ ಏನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಬಟ್ ನ್ಯಾಯವಾಗಿ ಏನು ಕೊಡಬೇಕು ಶನಿ ಎಲ್ಲರಿಗೂ ಕೊಟ್ಟೆ ಕೊಡ್ತಾನೆ. ನಿಮಗೆ ಗುರುವಿಂದ ತುಂಬಾ ಲಾಭ ಆಗುತ್ತೆ. ಸೊ ಮೇ 1ರಿಂದ ಗುರುಬಲ ಇದೆ, ನೀವು ಅನ್ಕೊಂಡಿದ್ದ ಕೆಲಸ ಎಲ್ಲ ಮಾಡಿ ಮುಗಿಸ್ಬೋದು, ತೊಂದರೆ ಇಲ್ಲ. ಏನು ಮಾಡಬೇಕು ಅಂತ ಇದ್ದೀರೋ, ಸಾಧನೆ ಮಾಡಬೇಕು ಅಂತ ಇದ್ದೀರೋ ಅದನ್ನ ಟ್ರೈ ಮಾಡಿ, ಹಾರ್ಡ್ ವರ್ಕ್ ಮಾಡಿ, ಎಫರ್ಟ್ಸ್ ಹಾಕಿ, ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಇನ್ನು ಶನಿ ನಿಮ್ಮ 4ನೇ ಮನೆಯಲ್ಲಿದ್ದಾನೆ, ಅರ್ಧಾಷ್ಟಮ ಶನಿ. ಆರೋಗ್ಯ ವಿಚಾರವಾಗಿ ಎಚ್ಚರಿಕೆಯಿಂದ ಇರಬೇಕು, ಅನವಶ್ಯಕವಾಗಿ ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಎಸ್ಪೆಷಲಿ ಪ್ರೈವೇಟ್ ಪಾರ್ಟ್ಸ್. ಯಾಕಂದ್ರೆ ವೃಶ್ಚಿಕ ರಾಶಿ ಕಾಲಪುರುಷ ಕುಂಡಲಿಯಲ್ಲಿ ತೋರಿಸೋದೇ ಹೊಕ್ಕಳಿನ ಕೆಳಗಡೆ ಭಾಗ. ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ಪ್ರಾಸ್ಟೇಟೈಟಿಸ್ ಆಗಿರ್ಬೋದು, ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು, ಹುಡುಗಿರ್ಗಾದ್ರೆ PCOD, PCOS ಸಮಸ್ಯೆ ಇರ್ಬೋದು, ಪೀರಿಯಡ್ಸ್ ಟೈಮಲ್ಲಿ ಜಾಸ್ತಿ ಬ್ಲಡ್ ಲಾಸ್ ಆಗುವಂಥದ್ದು ಇರ್ಬೋದು, ಫೈಬ್ರಾಯ್ಡ್ಸ್ ಫಾರ್ಮ್ ಆಗುವಂಥದ್ದಾಗ್ಬೋದು, ಗರ್ಭಕೋಶದಲ್ಲಿ ತೊಂದರೆ ಆಗುವಂಥದ್ದು ಇರ್ಬೋದು. ಇಂಥ ಸಮಸ್ಯೆಗಳು ಕಾಡುತ್ತೆ ಶನಿಯ ಅರ್ಧಾಷ್ಟಮ ಶನಿ ಪ್ರಭಾವ. ಆ ಕಾರಣದಿಂದ ಹುಷಾರಾಗಿರ್ಬೇಕು, ಏನು ಕೇರ್ ತಗೋಬೇಕು ಅದಕ್ಕೆ ಕೇರ್ ತಗೊಳ್ಬೇಕು. ನೆಕ್ಸ್ಟ್ ಮಾರ್ಚ್ 2025ರಲ್ಲಿ ನಿಮಗೆ ಶನಿ 5ನೇ ಮನೆಗೆ ಹೋಗ್ತಾನೆ. ಅದು ಏನಂತ ಒಳ್ಳೆ ಸ್ಥಾನ ಅಲ್ಲ. ಪಂಚಮ ಶನಿ ಅದು ಒಳ್ಳೆ ಸ್ಥಾನ ಅಲ್ಲ. ಅದು ಎಲ್ಲ ವಿಚಾರದಲ್ಲೂ ಸ್ವಲ್ಪ ಹರ್ಡಲ್ಸ್ ಕ್ರಿಯೇಟ್ ಮಾಡುತ್ತೆ, ನೀವು ರೂಟೀನ್ನ ಕೀಪಪ್ ಮಾಡೋಕ್ಕಾಗಲ್ಲ. ಶನಿಯಿಂದ ನಿಮಗೇನಂತ ಒಳ್ಳೆ ರಿಸಲ್ಟ್ ಇಲ್ಲ. ಇನ್ನು ರಾಹು ನಿಮ್ಮ 5ನೇ ಮನೆಯಲ್ಲಿದ್ದಾನೆ. 5ನೇ ಮನೆಯಲ್ಲಿ ರಾಹು ಒಳ್ಳೆ ಸ್ಥಾನ ಅಲ್ಲ, ಮತ್ತು ಕುಜನಿಗೂ ರಾಹುವಿಗೂ ಅಷ್ಟು ಒಳ್ಳೆ ರಿಲೇಶನ್ಶಿಪ್ ಇಲ್ಲ. ಎಜುಕೇಶನ್, ಯಾರಾದರೂ ಎಜುಕೇಶನ್ ಪರ್ಸ್ಯೂ ಮಾಡ್ತಾ ಇದ್ರೆ, ಹೈಯರ್ ಎಜುಕೇಶನ್ ಪರ್ಸ್ಯೂ ಮಾಡ್ತಾ ಇದ್ರೆ, ಎಕ್ಸಾಮ್ಸ್ ಬರ್ದಿದ್ರೆ, ನೀವು ಅನ್ಕೊಂಡಿರ್ತೀರಿ ನಾನು 100ಗೆ 90 ಮಾರ್ಕ್ಸ್ ಬರ್ದಿದ್ದೀನಿ, ನನ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ. No, it will be changing. ಅಲ್ಲಿ ರಿಸಲ್ಟ್ಸ್ ಕರೆಕ್ಟಾಗಿ ಬರೋದಿಲ್ಲ. ನೀವು ತಪ್ಪುಗಳು ಮಾಡಿರ್ತೀರಾ, ಅದು ನಿಮಗೆ ಸರಿ ಆವಾಗ ಗೊತ್ತಾಗಿರಲ್ಲ, ಶಾಕಿಂಗಲ್ಲಿ ಆಮೇಲೆ ಗೊತ್ತಾಗುತ್ತೆ ನಾನು ಏನೇನು ತಪ್ಪು ಮಾಡಿದ್ದೆ ಅಂತ. ಸೊ ಅದರಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ಪೆಕ್ಯುಲೇಟಿವ್ ಬಿಸ್ನೆಸ್ ಅಲ್ಲಿ ಹಿನ್ನಡೆ ಆಗುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ಸ್ಪೆಕ್ಯುಲೇಷನ್ ಅಲ್ಲಿ ಇನ್ವಾಲ್ವ್ ಆಗಬೇಡಿ ವೃಶ್ಚಿಕ ರಾಶಿಯವರು. ಮತ್ತು ಮಕ್ಕಳ ವಿಚಾರವಾಗಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಮಕ್ಕಳಿಗೆ ಆಕ್ಸಿಡೆಂಟ್ ಆಗುವಂಥದ್ದು, ನೀವೇ ಗಾಡಿ ಕರ್ಕೊಂಡು ಹೋಗುವಾಗ ಮಕ್ಕಳಿಗೆ ಬೀಳಿಸ್ಬಿಡುವಂಥದ್ದು, ರ್ಯಾಶ್ ಡ್ರೈವ್ ಮಾಡಿಬಿಟ್ಟು, ಇಂಥ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಕೇತು ನಿಮ್ಮ 11ನೇ ಮನೆಯಲ್ಲಿದ್ದಾನೆ. ಇದರಿಂದ ಒಳ್ಳೆ ರಿಸಲ್ಟ್ ಇದೆ ಆಕ್ಚುಲಿ. ನಿಮ್ಗೇನು ವೃಶ್ಚಿಕ ರಾಶಿಯವರಿಗೆ ಒಂದು ಆಸ್ತಿ ಏನು ಗೊತ್ತಾ? Your unlimited fighting spirit, your strong will, your courage. ನಿಮ್ಮ ಧೈರ್ಯ, ನಿಮ್ಮ ಸಾಹಸ ಮತ್ತು ನಿಮ್ಮ ಮನೋಶಕ್ತಿ, ಇದೇ ನಿಮಗೆ ಶಕ್ತಿ ವೃಶ್ಚಿಕ ರಾಶಿಯವರಿಗೆ. ಏನೇ ಬರಲಿ ನಾನು ಫೇಸ್ ಮಾಡ್ತೀನಿ ಅನ್ನೋ ಥರ ಬಂದಿರ್ತಾರೆ ವೃಶ್ಚಿಕ ರಾಶಿಯವರು. ಇಲ್ಲ ಅಂತಂದ್ರೆ ಕೆಲವ್ರು ಏನಾಗತ್ತೆ ಗೊತ್ತಾ, ನಾನು ಏನೇ ಬಂದರೂ ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯವಾಗಿ ಮಾತು ಹೇಳಲ್ಲ, ಬಟ್ ಫೇಸ್ ಮಾಡ್ತಾರೆ. ಅದು ಅದು ಇನ್ಹೆರೆಂಟ್ ನೇಚರ್ ಇರುತ್ತೆ. ವೃಶ್ಚಿಕ ರಾಶಿ ಅಂತಂದ್ರೆ ವಾರಿಯರ್ ಇದ್ದಂಗೆ ಅವರು. ಎಷ್ಟು ಜನ ಏನೇ ತೊಂದರೆ ಕೊಡ್ಲಿ, ಹೆಂಗೆ ಅಂತಂದ್ರೆ ಕಲ್ಲುಗಳನ್ನ ಎಸಿತಾನೆ ಇರಿ, ಅದೇ ಕಲ್ಲುಗಳು ತಗೊಂಡು ಅವರು ಕೋಟೆ ಕಟ್ಕೊಂಡ್ಬಿಡ್ತಾರೆ. ಅಂಥವ್ರು ವೃಶ್ಚಿಕ ರಾಶಿಯವರು. ಕೆಲವ್ರು ಏನ್ ಮಾಡ್ತಾರೆ, ನಾನು ವೃಶ್ಚಿಕ ರಾಶಿಯ ಪರ್ಸನಾಲಿಟಿ ವಿಚಾರದಲ್ಲಿ ಹೇಳಿದ್ದೀನಿ, ಮೂರು ವಿಚಾರಗಳು ಹೇಳಿದ್ದೀನಿ. ಒಂದು ಚೇಳು, ಒಂದು ಫೀನಿಕ್ಸು ಮತ್ತೆ ಒಂದು ಈಗಲ್ ಅಂತ. ಆ ಸ್ಟೇಜಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಯಾರು ಚೇಳಿನ ಸ್ಥಾನದಲ್ಲಿರ್ತಾರೆ ಅವರು ಶತ್ರುಗಳ ಬಗ್ಗೆನೇ ಭಾರಿ ಯೋಚನೆ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಮಾಡಬಾರ್ದು ಕೆಲಸಗಳೆಲ್ಲ ಮಾಡ್ಕೋತಿರ್ತಾರೆ, ವೇಸ್ಟ್ ಮಾಡ್ಕೊತಿರ್ತಾರೆ ಅವ್ರ ಟೈಮ್ನ. ಆದ್ರೂ ಅವ್ರೇನು ಫೇಸ್ ಮಾಡಲ್ಲ ಅಂತಲ್ಲ, still they will win over the enemies. ಅದವ್ರ inherent nature ಇರುತ್ತೆ. ಆದ್ರೆ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅನವಶ್ಯಕವಾಗಿ ಸಮಯ ವ್ಯರ್ಥ ಮಾಡ್ತಾರೆ. ಅದೇ ಸಮಯನ ಅವ್ರು ಬೇರೆ ಕಡೆ ಯುಟಿಲೈಸ್ ಮಾಡ್ಕೊಳ್ಬೋದು. ಅದು ಯಾವಾಗ ಯುಟಿಲೈಸ್ ಮಾಡ್ಕೊಳ್ತಾರೆ ಅಂತಂದ್ರೆ ಫೀನಿಕ್ಸು ಅಥವಾ ಈಗಲ್ ಸ್ಟೇಜಿಗೆ ಬಂದಾಗ ಅದು ಆಟೋಮೆಟಿಕ್ ಆಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಈಗ ಎಕ್ಸಾಂಪಲ್ ನರೇಂದ್ರ ಮೋದಿ ತಗೊಳ್ಳಿ, ಇಂಡಿಯಾ ಫಾರ್ಮ್ ಮಾಡಿದ್ರು, ಆಪೋಸಿಟ್ನವರು ಏನೇನೋ ಪ್ರಾಬ್ಲಮ್ ಮಾಡಿದ್ರು, ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದೆಲ್ಲ ಇವ್ರದೇ ಕುತಂತ್ರ ಅಂತ ಹೇಳಿದ್ರು. Is he caring about it? No. ಅವ್ರು ಈಗಲ್ ಸ್ಟೇಜ್ ಅಲ್ಲಿ ಇದ್ದಾರೆ, ಯಾವುದೇ ಇದಕ್ಕೂ ಲೆಕ್ಕಕ್ಕೆ ತಗೊಳಲ್ಲ. ಮಳೆ ಬಂದ್ರು ಮೋಡದ ಮೇಲೆ ಹೋಗಿ ಆರ್ತಾರ ಅವರು ಅಷ್ಟೇ. ವೃಶ್ಚಿಕ ರಾಶಿಯವರು ಅದೇ ತರ. ನೀವು ವೃಶ್ಚಿಕ ರಾಶಿಯವರು ಏನು ಅಂತಂದ್ರೆ you improve your personality. ನಿಮ್ಮ ಲೈಫು ಎಷ್ಟೇ ಡಿಫಿಕಲ್ಟಿ ಇರಲಪ್ಪ, ನಿಮ್ಗೆ ಅನ್ನಿಸ್ಬೋದು ಇವನ್ಗೇನು ಕೂತ್ಕೊಂಡು ಹೇಳ್ತಾನೆ ನಮ್ಮ ಜೀವನದಲ್ಲಿ ಕಷ್ಟ ನನಗಿದೆ ನಾನು ನೋಡೋದು ಅಂತ. ನೋ, ನೀವು ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬರೋದಕ್ಕೇನೆ ಊಟ ಬಂದಿರೋದು ವೃಶ್ಚಿಕ ರಾಶಿಯವರು. You are born to be, you are born to win. ಆಯ್ತಾ? ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನೀವೇನಿದ್ರು ಆ ಮೂರು ಫೇಸಸ್ ಇದೆಯಲ್ಲ, ಚೇಳು, ಫೀನಿಕ್ಸು ಮತ್ತೆ ಈಗಲ್, ಆ ಸ್ಟೇಜಸ್ ಅಲ್ಲಿ ನೀವು ಚೇಂಜಸ್ ಆಗೋದಕ್ಕೆ ನೋಡ್ಕೊಳ್ಳಿ. ಯಾಕೆಂತಂದ್ರೆ ನೀವು ಯಾವ ಮಟ್ಟಕ್ಕೆ ಹೋಗ್ತೀರಾ ಮುಂದೆ ಅಂತಂದ್ರೆ, ಎಷ್ಟೇ ಜನ ಶತ್ರು ಬಂದು ನಾನು ಏನ್ ಮಾಡ್ಕೊಂತಾನೆ ಅನ್ನೋ ಮಟ್ಟಕ್ಕೆ ಕೇರೆ ಮಾಡಕ್ ಹೋಗಲ್ಲ ನೀವು. You just ignore them. ಆ ಮಟ್ಟಕ್ಕೆ ಹೋಗ್ತೀರಾ. ವೃಶ್ಚಿಕ ರಾಶಿಯವರು they are born to be fighters. ನೀವು ಏನ್ ತಲೆ ಕೆಡ್ಸ್ಕೊಂಡ್ರು ಅಷ್ಟೇ, ತಲೆ ಕೆಡ್ಸ್ಕೊಂಡಿಲ್ಲ ಅಂತೂ ಅಷ್ಟೇ, you will be fighting the whole world. ನೀವು ಇನ್ನ ಹಾಗೆ ಆಗ್ತೀರಾ. ಇನ್ನು ಶುಕ್ರ ನಿಮ್ಮ 5ನೇ ಸ್ಥಾನದಲ್ಲಿದ್ದಾನೆ, ಇದು ಒಳ್ಳೆ ಸ್ಥಾನ. ನಿಮ್ಗೆ ಎಸ್ಪೆಷಲಿ ಮಾಡೆಲಿಂಗ್ ಅಲ್ಲಿ, ಫಿಲಮ್ ಇಂಡಸ್ಟ್ರಿನಲ್ಲಿ, ಸೀರಿಯಲ್ಸ್ ಅಲ್ಲಿ ಆಕ್ಟ್ ಮಾಡಬೇಕು ಅನ್ನೋ ಆಸೆ ಏನಾದರೂ ಇದ್ರೆ, ಫಿಲಮ್ಗೆ ಕೋರ್ಸ್ ತಗೊಳ್ಬೇಕು ಅಂತ ಇದು ಒಳ್ಳೆ ಟೈಮು ತಗೊಳ್ಬೋದು. ತುಂಬಾ ಒಳ್ಳೆ ಕ್ಲಿಕ್ ಆಗುವಂತ ಆಪರ್ಚುನಿಟೀಸ್ ಸಿಗುತ್ತೆ. ಮತ್ತೆ ಆಫೀಸ್ ಟೈಮಲ್ಲಿ ಲವ್ ಆಗುವಂತ ಚಾನ್ಸಸ್ ಇರುತ್ತೆ. ನಿಮಗೆ ಇಷ್ಟವಾದಂತ ಹುಡುಗಿ ಸಂಗಾತಿಯಾಗಿ ಸಿಗುವ ಚಾನ್ಸಸ್ ಕೂಡ ಇದೆ. ಆದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ವೃಶ್ಚಿಕ ರಾಶಿಯವರು ಪ್ರೀತಿ ವಿಚಾರದಲ್ಲಿ ಮೋಸ ಹೋಗೋದ್ರಲ್ಲಿ ಎತ್ತಿದ ಕೈ. ಯಾರನ್ಯಾರನ್ನು ನಂಬಿಟ್ಟು ಮೋಸ ಹೋಗೋದು ಗ್ಯಾರಂಟಿ. ಅದು ನಿಮ್ಮ ಲೆಸನ್ಸ್ ಆಗಿದ್ರೆ ನೀವು ಏನು ತಪ್ಸಕ್ಕಾಗಲ್ಲ, ಅದು ಅನುಭವಿಸ್ಲೇಬೇಕು. ಶುಕ್ರ ಚೆನ್ನಾಗಿದ್ದಾನೆ. ಇನ್ನು ಓವರ್ ಆಲ್ ಆಗಿ ನಿಮ್ಮ ವರ್ಷ ಭವಿಷ್ಯದ ಬಗ್ಗೆ ಹೇಳಬೇಕು ಅಂತಂದ್ರೆ, ಗುರು ಬಲ ಇದೆ, ಶುಕ್ರ ಬಲ ಇದೆ, ಬುಧ ಬಲ ಇದೆ, ಸೂರ್ಯನ ಬಲನೂ ಸಿಗುತ್ತೆ, ತೊಂದರೆ ಇಲ್ಲ. ನೀವು ಏನ್ ಮಾಡಿದ್ರು ನೀವು ಗೆಲ್ಲೋದು guarantee. You will face and you will win. ಅದಂತೂ ಬೇರೆ ವಿಚಾರ. ಗುರುವಿಂದ ನಿಮಗೆ ಒಳ್ಳೆ ಟೈಮ್ ಇದೆ ಒಂದು ವರ್ಷ. ನೀವೇನೇನು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಎಲ್ಲಾನು ಈ ವರ್ಷ ಸಾಧನೆ ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ, ಎಫರ್ಟ್ಸ್ ಹಾಕೊಳ್ಳಿ. 2025 ಮಾರ್ಚ್ ಒಳಗಡೆ ನಿಮಗೆ ಸಾಮಾನ್ಯವಾಗಿ ಹೇಳ್ಬೇಕು ಅಂತಂದ್ರೆ ವೃಶ್ಚಿಕ ರಾಶಿಯವರಿಗೆ ಇನ್ನೂ ಮಿನಿಮಮ್ ಅಂತಂದ್ರು 4 ಇಯರ್ಸ್ ನಿಮಗೆ ಟೈಮ್ ಚೆನ್ನಾಗಿಲ್ಲ. ಯಾಕೆಂದ್ರೆ ಶನಿ ಬಲ ಇಲ್ಲ, ರಾಹುಕೇತು ಒಳ್ಳೆ ಸ್ಥಾನದಲ್ಲಿಲ್ಲ. ರಾಹುಕೇತು ನಿಮ್ಗೆ ಒಳ್ಳೆ ಸ್ಥಾನದಲ್ಲಿ ಬರಬೇಕು ಅಂತಂದ್ರೆ ಮೂರನೇ ಮನೆಗೆ ಬರಬೇಕು ನಿಮ್ಗೆ ರಾಹು. ಅದು ಯಾವಾಗ? ಅಕ್ಟೋಬರ್ 2023. ಅವಾಗಿಂದ 18 ತಿಂಗಳಲ್ಲ, ಅವಾಗಿಂದ 3 ವರ್ಷ.
ನಂತರ ನಿಮಗೊಂದು ಬರೋದು ಒಳ್ಳೆ ಸ್ಥಾನಕ್ಕೆ ಅಕ್ಟೋಬರ್ 2023ರಿಂದ 3 ವರ್ಷ, 24, 25, 26, 26 ಅಕ್ಟೋಬರ್ ನಿಮ್ಗೆ ರಾಹುಕೇತು ಒಳ್ಳೆ ಸ್ಥಾನಕ್ಕೆ ಬರ್ತಾನೆ. ಶನಿ ಕೂಡ 28ರಷ್ಟೊತ್ತಿಗೆ ನಿಮ್ಗೆ ಒಳ್ಳೆ ಸ್ಥಾನಕ್ಕೆ ಬರ್ತಾನೆ. ಸೊ ಆಲ್ಮೋಸ್ಟ್ ಇನ್ನು 4 ಇಯರ್ಸ್ ನಿಮ್ಗೆ ಟೈಮ್ ಚೆನ್ನಾಗಿಲ್ಲ, ತುಂಬ ಕಾಶಿಯಸ್ ಆಗಿರಬೇಕು. But don't worry, you will definitely win, you are born to win. ಆದರೆ ನೀವು ನಿಮ್ಮ ಪರ್ಸ್ನಾಲಿಟಿನ ನೀವು ಚೇಂಜ್ ಮಾಡ್ಕೊಳ್ಬೇಕು ಅಷ್ಟೇ. ನಿಮಗೇನು ಅವಶ್ಯಕ ಅದನ್ನ ಇಟ್ಕೊಳ್ಳಿ, ಅನವಶ್ಯಕ ಅದನ್ನು ಬಿಸಾಕಿ. ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಎಮೋಷ್ನಲ್ ಫೂಲ್ಸ್ ಆಗಬೇಡಿ. ಎಸ್ಪೆಷಲಿ ವೃಶ್ಚಿಕ ರಾಶಿಯವರು, ನಿಮಗೆ ಅಬಂಡೆಂಟ್ ಎನರ್ಜಿ ಇರುತ್ತೆ. ಅನವಶ್ಯಕವಾಗಿ ಪ್ರೀತಿ ಪ್ರೇಮದಲ್ಲಿ ಸಿಗಾಕೊಂಡು ಅವಳು ಬಿಟ್ಟು ಹೋಗ್ಬಿಟ್ಲು, ಅವ್ನು ಬಿಟ್ಟು ಹೋಗ್ಬಿಟ್ಟ ಅಂತ ಯೋಚನೆ ಮಾಡಿಕೊಂಡು ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ನ ಇದು ಮಾಡಿಕೊಂಡು ಸಮಾಜದಲ್ಲಿ ನಿಮಗೆ ಸಿಗುವ ಗೌರವ, ಒಂದು ಪ್ರತಿಷ್ಠೆ, ಒಂದು ಸ್ಥಾನಮಾನಕ್ಕೆ ನೀವು ತೊಂದರೆ ಮಾಡ್ಕೊಳ್ತೀರಾ. ಅದು ಬೇಕಾಗಿಲ್ಲ. ಅವಶ್ಯಕ ಏನಿದೆ ಅದಕ್ಕೆ ಮಾತ್ರ ಬೆಲೆ ಕೊಡಿ, ಅನವಶ್ಯಕಕ್ಕೆ ಬೆಲೆ ಕೊಡಬೇಡಿ. ಓವರ್ ಆಲ್ ವರ್ಷ ಚೆನ್ನಾಗಿದೆ, ಬಟ್ ಬಿ ಕಾಶಿಯಸ್, ಆಯ್ತಾ? ಇನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ಅಥವಾ ಇಮೇಲ್ ID through ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಅಪ್ಡೇಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. Thank you very much.